ಹಾಯ್ ಫ್ರೆಂಡ್ಸ್, ಪಾರಿವಾಳಗೆ ದೊಡ್ಡ ಮೇವು ಕೇಳ್ತಿದ್ರಲ್ಲ, ದೊಡ್ಡ ಮೇವು ತೋರಿಸ್ತೀನಿ ಫ್ರೆಂಡ್ಸ್, ಏನೇನು ಹಾಕ್ಬೇಕಂತ ನೋಡಿರಿ ಫ್ರೆಂಡ್ಸ್. ಇದು ಹೆಸ್ರು ಕಾಳು ಫ್ರೆಂಡ್ಸ್. ಇದು ಬ್ರೀಡಿಂಗ್ ಹಕ್ಕಿಗಳಿಗೆ ಉಪಯೋಗ ಆಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಗೋಧಿ. ಆಮೇಲೆ ನೋಡಿ ಫ್ರೆಂಡ್ಸ್, ಇದು ಕೊಂಬು ಅಂತಾರೆ ಫ್ರೆಂಡ್ಸ್, ಸಣ್ಣ ಜೋಳ ಫ್ರೆಂಡ್ಸ್. ಅದು ಸ್ವಲ್ಪ ಹಾಕೋದು ಫ್ರೆಂಡ್ಸ್, ಹಾಕು ಫ್ರೆಂಡ್ಸ್. ಇನ್ನೊಂದು ನೋಡಿ ಫ್ರೆಂಡ್ಸ್, ಇದು ಕಡಲೆಪಪ್ಪು ಫ್ರೆಂಡ್ಸ್, ಹಾಕು ಫ್ರೆಂಡ್ಸ್. ಅಷ್ಟೇ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಕಡಲೆಕಾಳು ಫ್ರೆಂಡ್ಸ್, ನೀರಲ್ಲಿ ಹಾಕಿ ನೆನೆಸ್ಕೋಬೇಕು ಫ್ರೆಂಡ್ಸ್. ನೆನೆಸ್ಬಿಟ್ಟು ನೈಟ್ ಊರಾಕ್ಬಿಟ್ಟು ಬೆಳಗ್ಗೆ ಕೊಡಬೇಕು ಫ್ರೆಂಡ್ಸ್. ಅಷ್ಟೇ ಫ್ರೆಂಡ್ಸ್, ದೊಡ್ಡ ಮೇವು. ಬೇಕಂದರೆ ಸ್ವಲ್ಪ ರಾಗಿ ಯಾವಾಗ ಹಾಕ್ತೀರಲ್ಲ ಫ್ರೆಂಡ್ಸ್, ಇದು ಇದಕ್ಕೂ ಸ್ವಲ್ಪ ಆ್ಯಡ್ ಮಾಡಿಕೊಡ್ರಿ ಫ್ರೆಂಡ್ಸ್. ಸಾಕು ಫ್ರೆಂಡ್ಸ್, ರಾಗಿ ಜಾಸ್ತಿ ಆ್ಯಡ್ ಮಾಡೋಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಅಷ್ಟೇ ಫ್ರೆಂಡ್ಸ್, ಇನ್ನು ಹಾಕ್ಬೇಕು ಫ್ರೆಂಡ್ಸ್, ಇಷ್ಟು ಹಾಕ್ಕೊಡ್ರಿ ಫ್ರೆಂಡ್ಸ್, ಹಾಕಿ ಇಷ್ಟು ಹಾಕೊಂಡ್ರಿ ದೊಡ್ಡ ಮೇವು. ನೋಡಿ ಫ್ರೆಂಡ್ಸ್, ದೊಡ್ಡ ಮೇವು ಫ್ರೆಂಡ್ಸ್. ಬ್ರೀಡಿಂಗ್ ಹಕ್ಕಿಗಳಿಗೆಲ್ಲ ಹಾಕಿ ಫ್ರೆಂಡ್ಸ್. ಇದು ಜೊತೆ ಮಾಡಬೇಕಂದ್ರೆ ಅದಕ್ಕೂ ಹಾಕ್ರಿ ಫ್ರೆಂಡ್ಸ್. ಇವ್ರಿ ಫ್ರೆಂಡ್ಸ್, ಹಕ್ಕಿಗಳಿಗೆ ಹಾಕಿ ತೋರಿಸ್ತೀನಿ ಫ್ರೆಂಡ್ಸ್ ಹೆಂಗೆ ತಿಂತದು ನೋಡಿರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹಿಂಗೆ ಹಾಕ್ರಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿ ತಿಂತದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಕಡಲೆಕಾಳು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಎಲ್ಲ ತಿಂತವೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹಂಗೆ ಹಾಕ್ರಿ ಫ್ರೆಂಡ್ಸ್, ಎಲ್ಲ ತಿಂತವೆ ಫ್ರೆಂಡ್ಸ್. ನೋಡಿ
ಇವಾಗ ಬರ್ತವೆ.
ನೋಡಿರಿ ಫ್ರೆಂಡ್ಸ್, ಎಲ್ಲ ತಿಂತಾದೆ ಫ್ರೆಂಡ್ಸ್. ದೊಡ್ಡ ಮೇವೆಲ್ಲ ಹಾಕ್ರಿ ಫ್ರೆಂಡ್ಸ್. ಇನ್ನೂ ನಮ್ಮ ಚಾನಲ್ ಯಾರನ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾಯಿದ್ರೆ ಈಗ ಕೆಳಗೆ ಕಾಣಿಸೋ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿರಿ ಫ್ರೆಂಡ್ಸ್. ಬೆಲ್ ನೋಟಿಫಿಕೇಶನ್ ಅಲ್ಲಿಗೆ ಸೆಟ್ ಮಾಡ್ಕೊಳ್ರಿ ಫ್ರೆಂಡ್ಸ್. ಲೈಕು ಶೇರ್ ಮಾಡಿರಿ ಫ್ರೆಂಡ್ಸ್. ಏನಾರ ಡೌಟ್ ಇದ್ದರೆ ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ ತಿಂತದೆ ಫ್ರೆಂಡ್ಸ್. ನೀನು ಜೊತೆ ಹಾಕಬೇಕು ಫ್ರೆಂಡ್ಸ್. ಜೊತೆ ಹಾಕೋದು ವೀಡಿಯೋ ಬೇಕಂದರೆ ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ ತಿಂತವೆ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋ ಜೊತೆ ಹಾಕೋದು ಮಾಡ್ತೀನಿ ಫ್ರೆಂಡ್ಸ್. ಬೇಕಂದರೆ ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ಜೊತೆ ಮಾಡೋದು ಹೆಂಗಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ತಿನ್ಕೊಂತ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿ ತಿಂತದೆ ಫ್ರೆಂಡ್ಸ್ ದೊಡ್ಡ ಮೇವು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ ಫ್ರೆಂಡ್ಸ್.